ಸ್ನೇಹಿತರೆ ನಮಸ್ಕಾರ, Ritam Kannada ಕ್ಕೆ ಪ್ರೀತಿಯ ಸ್ವಾಗತ. ಪಂಜಾಬ್‌ನ ಮಾಜಿ ಉಪಮುಖ್ಯಮಂತ್ರಿ ShiromaniAkaliDal ಪಕ್ಷದ ಮಾಜಿ ಅಧ್ಯಕ್ಷ sukhbirsinghbadal ಅವರಿಗೆ ಸಿಖ್ಖರ ಸರ್ವೋಚ್ಚ ಸಂಸ್ಥೆ ಅಕಾಲ್ ತಖ್ತ್ ವಿಶೇಷ ಶಿಕ್ಷೆಯೊಂದನ್ನು ನೀಡಿದೆ. ಅವರ ಅಧಿಕಾರದ ಅವಧಿಯಲ್ಲಿ ಸಿಖ್ ಧರ್ಮಕ್ಕೆ ವಿರೋಧ ಆಗಿರುವಂತಹ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಅಪರಾಧಕ್ಕೆ ಶ್ರೀ ದರ್ಬಾರ್ ಸಾಹಿಬ್ನಲ್ಲಿ ಶೌಚಾಲಯ ಸ್ವಚ್ಛಗೊಳಿಸುವ ಮತ್ತು ಪಾತ್ರೆಗಳನ್ನು ತೊಳೆಯುವಂತಹ ವಿಶೇಷ ರೀತಿಯಾದಂತಹ ಶಿಕ್ಷೆಯೊಂದನ್ನು ವಿಧಿಸಿದೆ. ಅಲ್ಲದೆ ಪಕ್ಷದ ಅಧ್ಯಕ್ಷ ಸ್ಥಾನದಿಂದಲೂ ಅವರನ್ನು ತೆಗೆದು ಹಾಕುವಂತೆ ತಖ್ತ್ ಆದೇಶವನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ಮಂಗಳವಾರ sukhbirbadal ಧಾರ್ಮಿಕ ಶಿಕ್ಷೆಗೆ ಒಳಗಾಗಿದ್ದಾರೆ. amritsar ದ ಸ್ವರ್ಣ ಮಂದಿರದ ಪ್ರವೇಶ ದ್ವಾರದಲ್ಲಿ ಗಾಲಿ ಕುರ್ಚಿಯಲ್ಲಿ ಕುಳಿತ ಬಾದಲ್ ತಮ್ಮ ಕುತ್ತಿಗೆಗೆ ಅಪರಾಧಿ ಎಂಬ ಫಲಕವನ್ನು ಧರಿಸಿ ಕೈಯಲ್ಲಿ ಈಟಿ ಹಿಡಿದು ತಖ್ತ್ ಆದೇಶವನ್ನ ಪಾಲಿಸಿದ್ದಾರೆ. ಅಕಾಲಿ ತಖ್ತ್ ಸಿಖ್ಖರ ಸರ್ವೋಚ್ಚ ಸಂಸ್ಥೆ, ಸಿಖ್ ಧರ್ಮದ ಧಾರ್ಮಿಕ ಅಧಿಕಾರದ ಮುಖ್ಯ ಕೇಂದ್ರ. ಅಲ್ಲಿ ಸಿಖ್ ಪಂಥದ ಎಲ್ಲ ರಾಜಕೀಯ, ಧಾರ್ಮಿಕ ಮತ್ತು ಇತರ ವಿಷಯಗಳನ್ನು ನಿರ್ಧರಿಸಲಾಗ್ತದೆ. ಈ ಪದ್ಧತಿ ಇಂದಿಗೂ ಚಾಲ್ತಿಯಲ್ಲಿದೆ. ಸಿಖ್ ಧಾರ್ಮಿಕ ವಿಚಾರದಲ್ಲಿ ಲೋಪಗಳಾದರೆ ಅದಕ್ಕೆ ಶಿಕ್ಷೆ ನೀಡುವಂತಹ ಅಧಿಕಾರವೂ ಕೂಡ ಅಕಾಲಿ ತಖ್ತಿಗೆ ಇದೆ. ರಾಜನೇ ಆಗಿರ್ಲಿ ಅಥವಾ ರಾಜಕಾರಣಿ ಆಗಿರ್ಲಿ, ಯಾರು ಬೇಕಾದ್ರೂ ಆಗಿರ್ಲಿ, ಸಿಖ್ ಸಮುದಾಯದ ಸರ್ವೋಚ್ಚ ಸಂಸ್ಥೆ ಅಕಾಲಿ ತಖ್ತ್ ದೃಷ್ಟಿಯಿಂದ ಎಲ್ಲರೂ ಸಮಾನರು. ಧಾರ್ಮಿಕ ಕಂದಾಚಾರವನ್ನ ಮಾಡಿದರೆ ಯಾವುದೇ ಶಿಕ್ಷೆಯಿಂದ ವಿನಾಯಿತಿ ಸಿಗ್ಲಿಕ್ಕಿಲ್ಲ. ಪಂಜಾಬ್‌ನ ಅಕಾಲಿದಳ ಪಕ್ಷದ ಅಧ್ಯಕ್ಷ, ಮಾಜಿ ಅಧ್ಯಕ್ಷ sukhbirsinghbadal ಅವರು ಕೂಡ ತಾವು ತನ್ನ ಅಧಿಕಾರದ ಅವಧಿಯಲ್ಲಿದ್ದಾಗ ಮಾಡಿರುವಂತಹ ಕೆಲವು ನಿರ್ಧಾರಗಳು ಸಿಖ್ ಪಂಥಕ್ಕೆ ವಿರೋಧ ಆಗಿತ್ತು ಅನ್ನುವಂಥ ಕಾರಣವನ್ನ ಕೊಟ್ಟು ಧಾರ್ಮಿಕ ಶಿಕ್ಷೆಗೆ ಒಳಗಾಗಿದ್ದಾರೆ. amritsar ದ ಸ್ವರ್ಣ ಮಂದಿರದಲ್ಲಿ ಕಳೆದ ಎರಡು ದಿನಗಳಿಂದ ಗುರುದ್ವಾರದಲ್ಲಿ ಈ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ಅಕಾಲಿ ತಖ್ತ್ನಲ್ಲಿ ಏಕಾಏಕಿ ಶಿಕ್ಷೆ ವಿಧಿಸುವಂತೆ ಇಲ್ಲ. ಅದೊಂದು ಬಹಳ ವಿಶೇಷವಾದಂತಹ ಧಾರ್ಮಿಕವಾದಂತಹ ಆಚರಣೆ. ಧಾರ್ಮಿಕ ಕಂದಾಚಾರ ಮಾಡಿದ ವ್ಯಕ್ತಿಗಳನ್ನ ಅವರು ಮಾಡಿರುವ ಅಪರಾಧದ ವಿಷಯದಲ್ಲಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಆರೋಪವನ್ನ ಹೊತ್ತಿರುವಂತಹವರ ವಾದವನ್ನು ಕೂಡ ಕೇಳಲಾಗ್ತದೆ. ಆರೋಪ ಸಾಬೀತಾದ ನಂತರ ಮಾತ್ರ ಶಿಕ್ಷೆಯನ್ನ ಘೋಷಣೆ ಮಾಡ್ತಾರೆ. ಆ ಹೀಗೊಂದು ವಿಶೇಷ ಶಿಕ್ಷೆ ಸಿಖ್ ಪಂಥದಲ್ಲಿ ಇವತ್ತಿಗೂ ಚಾಲ್ತಿಯಲ್ಲಿರುವಂಥದ್ದನ್ನು ನಾವು ನೋಡ್ಬೋದು. ಈ ಕಾರಣಕ್ಕಾಗಿಯೇ ಸಿಖ್ ಪಂಥದವರು ಧಾರ್ಮಿಕ ಲೋಪಗಳನ್ನ ಮಾಡೋದಿಲ್ಲ, ತಮ್ಮ ಪಂಥದ ಆಚರಣೆಗಳನ್ನ ಚಾಚೂ ತಪ್ಪದೆ ನಿರ್ವಹಣೆ ಮಾಡ್ತಾರೆ. ಸ್ನೇಹಿತರೆ, ಇದಿಷ್ಟು ಈ ಹೊತ್ತಿನ ವಿಶೇಷ. ಮುಂದೆ ಇನ್ನೊಂದು ವಿಶೇಷವಾದಂತಹ ಸುದ್ದಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.